देखो तो क्या-क्या बोल रहे हैं ऐसा बात कर रहे हैं मैंने बोला पुलिस स्टेशन जाएगा मैं जाएगा मैंने कुछ गलत नहीं किया है एक गलत तुम किया क्या मैं बोल कह रहा हूँ हाँ मेरा पास रुका रखा है किधर है तुम्हारा लोकेशन लोकेशन किधर है लोकेशन किधर है हाँ लोकेशन उधर है ना इधर है ಅಲ್ಲೇ ಬೆಡ್ ಬೆಡೇನ ಅವರಿಗೆ ಅಷ್ಟೇ ನಾನು ಇಕ್ಕಿ ತಾಗಿ ನಿಲ್ಲೈಗಾ ನಾನು ಸೇಫ್ಟಿ ಇಲ್ಲಿ ಆಪ್ಕೋ ಇದರ್ ಕಟ್ ಹಾ ಹಾ ಬೋಸ್ ಆಸ್ತಾ ಪೇಮೆಂಟ್ ಕರೋ ಚೋಡೋ ಆಸ್ತಾ ಪೇಮೆಂಟ್ ಇದೇ ಲೊಕೇಶನ್ ಮೇ ಚೋಡೋ ಅದನ್ನ ನಾನು ತೂ ಮೈ ಪೈಸಾ ದೇಯಾ ಕ್ಯು ಆನ ಬೆಡೇನ ನೋಗುರು ರೇಪ್ ಮಾಡ್ತೀನಿ ಅಂದ್ಬಿಟ್ಟು ಬೇರೆನೇ ಹೇಳಿ ಫೋನ್ ಮಾಡಿ ಹೇಳೋಣ ರೇಪ್ ಮಾಡ್ತೀನಿ ರೇಪ್ ಅಂತ ಫೋನ್ ಕರೆಕ್ಟ ಮಾಡ್ತಾರ ಅಂದ್ಬಿಟ್ಟು ರೋಡ್ ಚಾಲ್ಮಾರ್ ಕನ್ಸಲ್ ಇದೆ ಆರೆ ಬರ್ತಾರೆ ಯಾಕ್ ಟೆನ್ಷನ್ ತಂತಿರ ಅದನೆ ಆರೆ ಮೇಡಂ ಹೇಳಿದು ಅಲ್ಲೇ ನಿಂತಕಳಿ ಗಾಡಿ ಕಳಿಸ್ತೀನಿ